ದ್ರೋಣನ ಬಗ್ಗೆ ಕೃಷ್ಣ ಹೇಳುತ್ತಾನೆ, ದ್ಯೂತವಾಡಿದ ದಿನ ಅವನು ಉದಾಸೀನನಾಗಿಯೇ ಇದ್ದ. ಪಾಂಡವರ ಕಡೆ ನ್ಯಾಯವಿದೆ ಎಂದು ತಿಳಿದೂ ತಿಳಿದು ಅವನು ದುರ್ಯೋಧನನ ಪಕ್ಷದಲ್ಲಿ ನಿಂತು ಯುದ್ಧ ಮಾಡಬಾರದಾಗಿತ್ತು. ಈ ಪಾಪಿಯನ್ನು ಪ್ರೀತಿಸಿದ್ದಕ್ಕಾಗಿ ಭೀಷ್ಮ ದ್ರೋಣರು ಸಾಯಬೇಕಾಯಿತು. ಸಜ್ಜನರಿಗಾದ ಅನ್ಯಾಯವನ್ನು ಸರಿಪಡಿಸುವುದೇ ನನ್ನ ಮುಖ್ಯವಾದ ಉದ್ದೇಶ, ಉದ್ಯಮ. ಅದನ್ನು ನಾನು ಸಾಧಿಸಿದೆ. ನನಗೇನೂ ದುಃಖವಿಲ್ಲ. ಈ ಅನ್ಯಾಯದ ಯುದ್ಧ ನಡೆಸಿದ ಜವಾಬ್ದಾರಿಯೆಲ್ಲ ನನ್ನ ಮೇಲೆ ಇರಲಿ. ಪಾಂಡವರಿಗಾಗಿ ನಾನು ಅದನ್ನು ಹೊತ್ತುಕೊಳ್ಳಲೂ ಸಿದ್ಧನಾಗಿರುವೆ. ಅವರೆಂದರೆ ನನ್ನ ಜೀವದ ಜೀವ. ಬನ್ನಿ, ಸೂರ್ಯ ಪಶ್ಚಿಮದ ಬೆಟ್ಟದ ಹಿಂದೆ ಇಳಿದಿದ್ದಾನೆ, ಇಲ್ಲಿಂದ ಹೊರಡೋಣ ಎನ್ನಲು ಇಡೀ ಪಾಂಡವರ ಪರಿವಾರವು ಶಮಂತ ಪಂಚಕದ ಪರಿಸರವನ್ನು ಬಿಟ್ಟು ಹೊರಟಿತು. ದುರ್ಯೋಧನನು ಏಕಾಂಗಿಯಾಗಿ ಜೊತೆಗೆ ಯಾರೊಬ್ಬರೂ ಇಲ್ಲದೆ ತೊಡೆ ಮುರಿದುಕೊಂಡು ಅಲ್ಲಿಯೇ ಸಾಯುತ್ತಾ ಬಿದ್ದಿದ್ದನು. ಪಾಂಡವರು ತಮ್ಮ ಪಾಳಯಕ್ಕೆ ಹಿಂತಿರುಗಿದರು. ನಿಯಮ ಪ್ರಕಾರ ಅವರು ತಮ್ಮ ಶತ್ರು ಪಾಳಯಕ್ಕೆ ಹೋಗಬೇಕಾದುದರಿಂದ ಅವರು ದುರ್ಯೋಧನನ ಪಾಳಯಕ್ಕೆ ಹೊರಟರು. ಪಾಂಚಜನ್ಯ, ದೇವದತ್ತ ಇತ್ಯಾದಿ ಶಂಖಗಳನ್ನೂದುತ್ತಾ ಪ್ರವೇಶಿಸಿದರು. ಸ್ಯಮಂತ ಪಂಚಕದಲ್ಲಿ ನಡೆದ ಘಟನೆಯಿಂದ ಅವರ ಉತ್ಸಾಹ ತಗ್ಗದಂತೆ ಕೃಷ್ಣನು ತಾನೇ ಉತ್ಸಾಹಿತನಾಗಿದ್ದು ಅಲ್ಲಿಗೆ ಬಂದೊಡನೆ ಅವರೆಲ್ಲರನ್ನೂ ಸುಮ್ಮನೆ ನಿಲ್ಲುವಂತೆ ಹೇಳಿದನು. ನಂತರ ತಾನಿನ್ನೂ ರಥದಲ್ಲಿ ಕುಳಿತಿರುವಂತೆಯೇ ಅರ್ಜುನನಿಗೆ ಕೃಷ್ಣನು, ಅರ್ಜುನ, ನಿನ್ನ ಗಾಂಡೀವವನ್ನು ಅಕ್ಷಯ ತೂಣೀರವನ್ನು ತೆಗೆದುಕೊಂಡು ರಥದಿಂದ ಕೆಳಕ್ಕೆ ಇಳಿ ಎಂದನು. ಅರ್ಜುನನು ಕೃಷ್ಣನ ಮಾತನ್ನು ಕೇಳಿದೊಡನೆ ಕಡಿವಾಣಗಳನ್ನು ಬಾರುಕೋಲನ್ನು ಅಲ್ಲಿಯೇ ಬಿಟ್ಟು ರತ್ನಖಚಿತವಾದ ಆ ಬಂಗಾರದ ರಥದಿಂದ ತಾನೂ ಕೆಳಗಿಳಿದನು. ಕೃಷ್ಣನು ಕೆಳಗಿಳಿದೊಡನೆ ಧ್ವಜದಲ್ಲಿದ್ದ ಹನುಮಂತನು ಇದ್ದಕ್ಕಿದ್ದಂತೆ ಆಕಾಶಕ್ಕೆ ನೆಗೆದು ಕಣ್ಮರೆಯಾದನು. ಈ ಅಚ್ಚರಿಯನ್ನು ನೋಡಿದ ಎಲ್ಲರೂ ಅರ್ಜುನನ ರಥದ ಕಡೆಗೆ ನೋಡಿದರು. ಎಲ್ಲರೂ ನೋಡ ನೋಡುತ್ತಿದ್ದಂತೆಯೇ ಕೌರವರ ಎದೆಯಲ್ಲಿ ಭಯವನ್ನು ಹುಟ್ಟಿಸಿದ್ದ ಶ್ವೇತಾಶ್ವಗಳನ್ನೊಳಗೊಂಡ ಆ ದಿವ್ಯ ರಥವು ಭಗ್ಗನೆ ಹತ್ತಿಕೊಂಡು ಉರಿದು ಬೂದಿಯಾಯಿತು. ಕಣ್ಣೀರು ತುಂಬಿದ ದೃಷ್ಟಿಯಿಂದ ಕೃಷ್ಣನನ್ನು ನೋಡಿ ಅರ್ಜುನನು, ಕೃಷ್ಣ, ಇದೇನಿದು ನಾನು ಇವತ್ತು ನೋಡುತ್ತಿರುವುದು? ಖಾಂಡವ ದಹನದ ಕಾಲದಲ್ಲಿ ಅಗ್ನಿಯಿಂದ ಕೊಡಲ್ಪಟ್ಟ ಈ ರಥವು, ನೀನು ಇಷ್ಟು ದಿನ ಓಡಿಸುತ್ತಿದ್ದ ಈ ರಥವು ಹೀಗೆ ಕಾರಣವಿಲ್ಲದೆ ಸುಟ್ಟು ಬೂದಿಯಾದುದೇಕೆ ಎಂದು ಕೇಳಲು ಕೃಷ್ಣನು, ಅರ್ಜುನ, ಅದರ ಉದ್ದೇಶ ಪೂರ್ಣವಾಯಿತು. ಇನ್ನು ಅದರ ಅವಶ್ಯಕತೆ ಇರಲಾರದು. ಈ ರಥವು ದ್ರೋಣರಾಧೇಯರು ಪ್ರಯೋಗಿಸಿದ ಅನೇಕಾನೇಕ ಅಸ್ತ್ರಗಳನ್ನು ನುಂಗಿದೆ.
ಅವರುಗಳ ಬ್ರಹ್ಮಾಸ್ತ್ರವನ್ನೂ ಸಹ ತಡೆದುಕೊಂಡಿದೆ. ಅಶ್ವತ್ಥಾಮನ ದಿವ್ಯಾಸ್ತ್ರಗಳನ್ನೂ ನುಂಗಿದೆ. ಬಹಳ ಹಿಂದೆಯೇ ದಗ್ಧವಾಗಬೇಕಾಗಿದ್ದ ಅದು ನಾನು ಕುಳಿತಿರುತ್ತಿದ್ದುದರಿಂದ ಈವರೆಗೆ ಹಾಗೆಯೇ ಉಳಿದಿತ್ತು. ನೀನು ನಿನ್ನ ಗುರಿಯನ್ನು ಸಾಧಿಸಿಕೊಂಡಿರುವುದರಿಂದ ನಾನು ಈಗ ಕೆಳಗಿಳಿದ ಒಡನೆಯೇ ಅದು ಸುಟ್ಟು ಹೋಯಿತು. ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ಒಂದು ಉದ್ದೇಶವಿರುತ್ತದೆ. ಆ ಉದ್ದೇಶ ನೆರವೇರಿದ ಮೇಲೆ ಅದು ಇರಬೇಕಾದ ಅಗತ್ಯವಿಲ್ಲ ಎಂದನು. ಕೃಷ್ಣನ ಮುಖದಲ್ಲಿ ಎಂದಿನ ಮುಗುಳ್ನಗೆ ಕಾಣಿಸತೊಡಗಿತು. ಅದು ಮನುಷ್ಯರ ವಿಷಯದಲ್ಲಿಯೂ ಹಾಗೆಯೇ. ಪ್ರತಿಯೊಬ್ಬ ಬಾಳ ಪಯಣಿಗನನ್ನು ವಿಧಿಯು ಒಂದು ಉದ್ದೇಶ ಇಟ್ಟುಕೊಂಡೇ ಕಳುಹಿಸಿರುತ್ತದೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.